Come to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಗುಂಡನ ಕರ್ಕೊಂಡು ಸ್ಕೂಲ್ಗೆ ಬರ್ತಾರೆ. ಭಾಗ್ಯ ನೋಡ್ತಿದ್ದಂಗೆ ಅಲ್ಲೇ ಇದ್ದ ಸ್ಕೂಲ್ ಟೀಚರ್ ಭಾಗ್ಯನ ಮಾತಾಡಿಸ್ತಿರ್ತಾರೆ. ಏನ್ ಭಾಗ್ಯ, ನೀವ್ ಇಷ್ಟು ದೂರ? ತನ್ಮಯ್ ಏನ್ ಹೇಳ್ತಾರೆ, ಸ್ಕೂಲು ಹೇಗ್ ನಡೀತಿದೆಯಂತೆ ಅಂತ ಇಲ್ಲಿ ಕ್ಲಾಸ್ ಟೀಚರ್ ಭಾಗ್ಯಂಗೆ ಕೇಳ್ತಾರೆ. ಸ್ಕೂಲ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ ಮೇಡಮ್, ಅದೇ ಯಾವ್ದೋ ಒಬ್ಬ ಹುಡ್ಗ ತುಂಬಾ ತೊಂದ್ರೆ ಕೊಡ್ತಿದ್ದಾನೆ ಅಂತ ತನ್ಮಯ್ ಹೇಳ್ತಿದ್ದಾನೆ. ಹಾಗೆ ನಾನು ಇನ್ನೊಂದ್ಸತಿ ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತಿದ್ದಾನೆ ಅಂತ ಭಾಗ್ಯ ಹೇಳ್ತಾರೆ. ತನ್ಮಯ್ ಯಾರ ಹುಡ್ಗ ಅಂತ ಇಲ್ಲಿ ಟೀಚರ್ ಹೇಳ್ತಾರೆ. ಮೇಡಮ್ ಅದು ಯತಿ ಅಂತ ಇಲ್ಲಿ ಗುಂಡಣ್ಣ ಹೇಳ್ತಾರೆ. ಓ ಯತಿನಾ, ಅವ್ನ್ ತುಂಬಾ ನಟೋರಿಯಸ್ ಮೇಡಮ್, ಸಾಲದಕ್ಕೆ ಅವನೊಬ್ಬ ಶ್ರೀಮಂತ ಮಗ ಬೇರೆ, ಅವ್ನ್ ಯಾರು ಹೇಳಿದ ಮಾತು ಕೇಳಲ್ಲ. ಹಾಗೆ ತುಂಬಾ ಸಲ ಬೇರೆ ಮಕ್ಳಿಂದನೂ ಅವನ್ ವಿರುದ್ಧ ತುಂಬಾ ಕಂಪ್ಲೇಂಟ್ಸ್ ಬಂದಿದೆ. ನಾವು ಅವ್ರ ತಂದೆ ತಾಯಿಗೆ ಇನ್ಫಾರ್ಮ್ ಮಾಡಿದೀವಿ ಮೇಡಮ್, ಆದ್ರೆ ಅವ್ರ ಅಪ್ಪ ಅಮ್ಮ ಏನ್ ಹೇಳ್ತಾರೆ ಅಂದ್ರೆ ನನ್ ಮಗ ಮಾಡಿದೆ ಸರಿ ಅಂತ ಹೇಳ್ತಾರೆ. ಸೊ ನಾವು ಅವ್ನ್ಗೆ ಏನು ಹೇಳಕ್ಕಾಗಲ್ಲ ಅಂತ ಇಲ್ಲಿ ಟೀಚರ್ ಹೇಳ್ತಾರೆ. ಅಲ್ಲ ಮೇಡಮ್, ನೀವೇ ಟೀಚರ್ ಆಗಿ ಈ ತರ ಹೇಳಿದ್ರೆ ಹೇಗೆ ಮೇಡಮ್? ಅವನು ಕೂಡ ತನ್ಮಯ್ ತರ ಚಿಕ್ಕ ಹುಡ್ಗ ಅಲ್ವಾ, ಈಗ ಓದೋ ಹುಡ್ಗ ಅವನು. ಅವ್ರ ಇಷ್ಟ ಬಂದಂಗೆ ಮಾಡೋದಕ್ಕೆ ಬಿಟ್ಬಿಟ್ರೆ ಚಿಕ್ಕ ವಯಸ್ಸಲ್ಲೇ ಆಮೇಲೆ ದೊಡ್ಡವರಾಗ್ತಿದಂಗೆ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇರ್ತಾರೆ, ಕೆಟ್ಟ ಕೆಲ್ಸ ಕೂಡ ಮಾಡ್ಬೋದು ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಅವರೇ, ನೀವ್ ಹೇಳ್ತಿರೋದು ನನ್ಗೂ ಮತ್ತೆ ನಿಮ್ಗೂ ಚೆನ್ನಾಗ್ ಅರ್ಥ ಆಗ್ತಿದೆ, ಆದ್ರೆ ಅದ್ರ ಜವಾಬ್ದಾರಿ ಅವ್ರ ತಂದೆ ತಾಯಿಗೂ ಇರ್ಬೇಕಲ್ವಾ? ಮಗನ್ ಬಗ್ಗೆ ತುಂಬಾ ಕೇರ್ಲೆಸ್ ಆಗಿ ಮಾತಾಡ್ತಾರೆ, ಹಾಗೆ ಮಗ ಮಾಡಿದ್ದೆ ಸರಿ ಅನ್ನೋ ತರ ಹೇಳ್ತಾರೆ. ಮಕ್ಳಿಗೆ ಇಷ್ಟ ಫ್ರೀ ಆಗ್ಬಿಟ್ರೆ ಇನ್ನೇನ್ ಮಾಡ್ತಾರೆ, ಮಕ್ಳು ಇಷ್ಟ ಬಂದಂಗೆ ಆಡ್ತಾರೆ, ಅವ್ರು ಹೋಗಿದ್ದೆ ದಾರಿ ಅಂತ ಓಡಾಡ್ತಾರೆ ಅಂತ ಇಲ್ಲಿ ಅವ್ರ ಟೀಚರ್ ಹೇಳ್ತಾರೆ. ಮೇಡಮ್ ಇದೊಂದು ದೊಡ್ಡ ಅನ್ಯಾಯ, ನೀವು ಏನು ಮಾಡಕ್ಕಾಗಲ್ಲ ಅಂತ ಈ ತರ ಹೇಳ್ಬಿಟ್ರೆ ನಾಳೆ ಏನಾದ್ರೂ ಇನ್ನೊಬ್ಬ ಮಕ್ಳಿಗೆ ಈ ತರ ಏನಾದ್ರೂ ನೋವು ಮಾಡೋದು, ಅನಾಹುತ ಮಾಡೋದು, ಹೆಚ್ಚು ಕಡಿಮೆ ಮಾಡ್ಬಿಟ್ರೆ ಏನ್ ಮಾಡೋದು ಮೇಡಮ್? ಆಗ್ಲೂ ಏನು ಮಾಡಕ್ಕಾಗಲ್ಲ ಅಂತ ನೀವ್ ಹೇಳ್ತೀರಾ. ಮುಂದೆ ಆಗೋ ದೊಡ್ಡ ಸಮಸ್ಯೆನ ತಡಿಬೇಕು ಅಂತ ಹೇಳಿದ್ರೆ ಇವಾಗ ಆಗ್ತಿರೋ ಚಿಕ್ಕ ಸಮಸ್ಯೆನ ಈಗ್ಲೇ ಪರಿಹಾರ ಮಾಡ್ಬೇಕು. ಅದೇನಾದ್ರೂ ಆದ್ರೂ ಪರವಾಗಿಲ್ಲ ಮೇಡಮ್, ನಾನು ಅವ್ರ ತಂದೆ ತಾಯಿ ಜೊತೆ ಇವತ್ತು ಮಾತಾಡ್ಲೇಬೇಕು. ನನ್ ಮಗ ತುಂಬಾ ಹೆದರ್ಕೊಂಡಿದ್ದಾನೆ, ಅವ್ನ್ ಯಾವತ್ತು ಸ್ಕೂಲಿಗೆ ಹೋಗಲ್ಲ ಅಂತ ಹೇಳ್ದವನೇ ಇಲ್ಲ, ನಾನು ಸ್ಕೂಲ್ಗೆ ಹೋಗೋದೇ ಇಲ್ಲ ಅಂತ ಹಠ ಮಾಡ್ತಿದ್ದಾನೆ. ನಿನ್ನೆ ರಾತ್ರಿ ಕೂಡ ಊಟ ಸರಿಯಾಗಿ ಮಾಡಿಲ್ಲ, ಹಾಗೆ ಬೆಳಗ್ಗೆ ತಿಂಡಿ ಕೂಡ ಏನು ತಿಂದಿಲ್ಲ, ಮನ್ಸಿಗೆ ಅಷ್ಟು ನೊಂದ್ಕೊಂಡಿದ್ದಾನೆ. ನನ್ ಮಗ ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿದ್ದಾನೆ, ಹಾಗೆ ತುಂಬಾ ಡಲ್ ಆಗಿದ್ದಾನೆ ಅಂತ ಹೇಳ್ತಿದ್ರೆ ಅವನು ಎಷ್ಟು ಟಾರ್ಚರ್ ಕೊಟ್ಟಿರ್ಬೋದು ನನ್ ಮಗಂಗೆ. ನಿಮ್ ಕೈಯಲ್ಲಿ ಆಗಲ್ಲ ಅಂದ್ರೆ ಹೇಳಿ, ಅವ್ರ ಅಪ್ಪ ಅಮ್ಮಂಗೆ ಬರೋದಕ್ಕೆ ಹೇಳಿ, ನಾನೇ ನೇರವಾಗಿ ಅದೇನಿದೆ ನಾನ್ ಮಾತಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಯಾಕೋ ಇದು ಸರಿ ಬರಲ್ಲ, ಯಾಕೆಂದ್ರೆ ಅವ್ರು ತುಂಬಾ ದೊಡ್ಡ ಬಿಸ್ನೆಸ್ ಮ್ಯಾನ್, ನಮ್ಮ ಮಾತೆಲ್ಲ ಅವರು ತಲೆಗೆ ಹಾಕೊಳ್ಳಲ್ಲ ಅಂತ ಇಲ್ಲಿ ಟೀಚರ್ ಹೇಳ್ತಾರೆ. ಅಲ್ಲ ಮೇಡಮ್, ನೀವೇ ಬಡವರು ಶ್ರೀಮಂತರು ಅಂತ ಹೇಳ್ಕೊಟ್ಬಿಟ್ರೆ ಹೇಗೆ? ಇಲ್ಲಿ ಬರೋ ಮಕ್ಳೆಲ್ಲ ಎಲ್ಲ ಸಮಾನರೇ, ಎಲ್ಲರೂ ಬರೋದು ವಿದ್ಯಾಭ್ಯಾಸಕ್ಕೋಸ್ಕರ ಅಷ್ಟೇ. ಮೇಡಮ್ ನಿಮ್ಗೆ ಏನಾದ್ರು ಕಷ್ಟ ಆದ್ರೆ ಹೇಳಿ, ನಾನೇ ಹೋಗಿ ಪ್ರಿನ್ಸಿಪಲ್ ಹತ್ರ ಮಾತಾಡ್ತೀನಿ ಅಂತ ಭಾಗ್ಯ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಪ್ರಿನ್ಸಿಪಲ್ ಬರ್ತಾರೆ. ಆಗ ಇಲ್ಲಿ ಭಾಗ್ಯ ಅವರು ಪ್ರತಿಯೊಂದು ವಿಷಯನೂ ಅಲ್ಲಿರೋ ಪ್ರಿನ್ಸಿಪಲ್ಗೆ ಹೇಳ್ತಾರೆ. ನೋಡಿ ಭಾಗ್ಯ ಅವರೇ, ನಾವ್ ಎಷ್ಟೇ ಮಾತಾಡಿದ್ರು ಏನು ಯೂಸ್ ಇಲ್ಲ, ಯಾಕೆಂದ್ರೆ ಅವರೊಬ್ರು ದೊಡ್ಡ ಬಿಸ್ನೆಸ್ ಮ್ಯಾನ್, ಅದು ಅಲ್ಲದೆ ಅವ್ರು ತುಂಬಾ ಪವರ್ಫುಲ್ ಮ್ಯಾನ್. ಎಷ್ಟೊಂದ್ಸತಿ ಪೇರೆಂಟ್ಸ್ ಬಂದು ಅವ್ನ ಮಗನ್ ವಿರುದ್ಧ ಕಂಪ್ಲೇಂಟ್ ಮಾಡಿದ್ರು, ನಾನು ಅವ್ರ ತಂದೆ ತಾಯಿ ಹೇಳಿದ್ರು, ಅವ್ರ ಕಡೆಯಿಂದ ಏನು ಮಾಡಿಲ್ಲ ಅವರು. ಲಾಸ್ಟ್ ಟೈಮ್ ಒಂದ್ಸತಿ ಇದೇ ತರ ಯಾರೋ ಪೇರೆಂಟ್ಸ್ ಕಂಪ್ಲೇಂಟ್ ಮಾಡಿದ್ರು, ಅದಕ್ಕೋಸ್ಕರ ನಾನು ಅವ್ರ ತಂದೆ ತಾಯಿಗೆ ಬನ್ನಿ ಅಂತ ಹೇಳಿದ್ರೆ, ಆದ್ರೆ ಅವ್ರ ತಂದೆ ಏನಂತ ಹೇಳಿದ್ರು ಗೊತ್ತಾ ಭಾಗ್ಯ ಅವ್ರೆ ಅಂತ ಇಲ್ಲಿ ಪ್ರಿನ್ಸಿಪಾಲ್ ಹೇಳ್ತಾರೆ. ಹೌದಾ ಸರ್, ಏನಾಯ್ತು ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಅಲ್ಲ ಕಣ್ರಿ, ನಮ್ವರ್ಗೂ ವಿಷಯ ಯಾಕ್ ತರ್ತೀರಾ? ಚಿಕ್ಕ ಚಿಕ್ಕ ಮಕ್ಳದ್ದು ಪ್ರಾಬ್ಲಮ್ ನು ಸಾಲ್ವ್ ಮಾಡಕ್ಕಾಗಲ್ವಾ? ನಿಮ್ಗೆ ಡೊನೇಷನ್ ಕೊಟ್ಟಿರೋದ್ ಯಾಕೆ? ನೀವೇ ಅದೇನಿದೆ ಸಾಲ್ವ್ ಮಾಡ್ಕೊಳ್ಳಿ, ನನ್ ಮಗಂದು ಏನು ತಪ್ಪಿರಲ್ಲ ಅಂತ ಹೇಳಿ ಕಾಲ್ ನ ಕಟ್ ಮಾಡ್ಬಿಟ್ರು ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಸರ್, ನಾನ್ ಇದಕ್ಕೆಲ್ಲ ಒಪ್ಪಲ್ಲ, ನೀವು ಅವ್ರ ತಂದೆಗೆ ನನ್ ಮುಂದೆನೆ ಕಾಲ್ ಮಾಡಿ, ಬೇಕಾದ್ರೆ ನೀವು ಮಾತಾಡಕ್ಕಾಗಲ್ಲ ಅಂದ್ರೆ ಹೇಳಿ, ನಾನೇ ಮಾತಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಸರಿ ಭಾಗ್ಯ ಅವರೇ, ನೀವೇನು ಮಾತಾಡೋದ್ ಬೇಡ, ನಾನೇ ಒಂದ್ಸತಿ ಫೋನ್ ಮಾಡ್ತೀನಿ, ಆಗ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಯಾವ ತರ ಮಾತಾಡ್ತಾರೆ ಅಂತ ಹೇಳಿ ಇಲ್ಲಿ ಪ್ರಿನ್ಸಿಪಲ್ ಕಾಲ್ ಮಾಡ್ತಾರೆ. ಆ ಕಡೆ ಆ ವ್ಯಕ್ತಿ ಅಂತೂ ತುಂಬಾ ರೂಡ್ ಆಗಿ ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ಪ್ರಿನ್ಸಿಪಲ್ ಈ ತರ ಒಂದು ಪೇರೆಂಟ್ ಬಂದಿದ್ದಾರೆ, ಅವ್ರ ಮಗಂಗೆ ನಿಮ್ ಮಗ ಹೊಡೆದಿದ್ದಾರಂತೆ ಅಂತ ಎಲ್ಲ ವಿಷಯ ಹೇಳ್ತಿದ್ರೆ, ಹಾ ಸರ್ ಸರಿ ಸರ್ ಅಂತ ಇಲ್ಲಿ ಪ್ರಿನ್ಸಿಪಲ್ ಹೇಳ್ತಾ ಇರ್ತಾರೆ. ಯಾಕ್ ಸರ್ ಈ ತರ ಮಾಡ್ತಾ ಇದ್ದೀರಾ? ಒಂದ್ ಅನ್ಯಾಯ ಆಗ್ತಿದೆ ಅಂದ್ರೆ ನೀವು ಅವ್ರ ಪರವಾಗಿ ಮಾತಾಡೋದು ತಪ್ಪು, ನ್ಯಾಯ ಅಂದ್ರೆ ಎಲ್ಲರಿಗೂ ಒಂದೇ, ಅವ್ರನ್ನ ಕರ್ಸಿ ಸರ್, ನಾನೇ ಮಾತಾಡ್ತೀನಿ ನೇರವಾಗಿ ಅಂತ ಭಾಗ್ಯ ತುಂಬಾ ಜೋರಾಗಿ ಮಾತಾಡ್ಬಿಡ್ತಾರೆ. ಭಾಗ್ಯ ಮಾತಾಡಿರೋದು ಆ ಕಡೆ ಫೋನ್ ಅಲ್ಲಿರೋ ವ್ಯಕ್ತಿಗೆ ಕೇಳಿಸುತ್ತೆ. ಅಲ್ಲ ಸರ್, ನೀವ್ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ, ನಾವೇ ಎಲ್ಲ ಸಾಲ್ವ್ ಮಾಡ್ಕೋತೀವಿ ಬಿಡಿ ಅಂತ ಈ ಕಡೆ ಪ್ರಿನ್ಸಿಪಲ್ ಹೇಳ್ತಾರೆ. ಆಮೇಲೆ ಪ್ರಿನ್ಸಿಪಲ್ ಇದಕ್ಕಿದ್ದಂಗೆ ಕಾಲ್ ಕಟ್ ಮಾಡ್ತಾರೆ. ಅಲ್ಲ ಮೇಡಮ್, ನಾನ್ ಹೇಳ್ದೆ ಅಲ್ವಾ ನಾನೇ ಮಾತಾಡ್ಕೋತೀನಿ ಅಂತ, ನೀವ್ ಯಾಕೆ ಮೇಡಮ್ ಅಷ್ಟೊಂದು ಜೋರಾಗಿ ಮಾತಾಡಕ್ ಹೋದ್ರಿ? ಈಗ ಅವ್ರ ತಂದೆ ಕೋಪ ಮಾಡ್ಕೊಂಡು ಬರ್ತಾ ಇದ್ದಾರೆ, ನೀವೇನು ಜಾಸ್ತಿ ಮಾತಾಡ್ಬೇಡಿ ಮೇಡಮ್, ಸುಮ್ನೆ ಯಾಕೆ ನಿಮ್ಮಿಂದಾಗಿ ಹಾಗೆ ಅವರಿಂದಾಗಿ ನಮ್ದು ಸ್ಕೂಲ್ದು ರೆಪ್ಯುಟೇಷನ್ ಹಾಳಾಗುತ್ತೆ ಅಂತ ಇಲ್ಲಿ ಪ್ರಿನ್ಸಿಪಲ್ ಹೇಳ್ತಿರ್ತಾರೆ. ಹಾಗಲ್ಲ ಸರ್, ನ್ಯಾಯ ಕೇಳೋದು ತಪ್ಪ, ನಾನು ಸುಮ್ನೆ ಬಂದು ಈ ಸ್ಕೂಲಲ್ಲಿ ನಿಂತಿಲ್ಲ, ನನ್ ಮಗಂಗೆ ಹೊಡೆದು ಹಾಗೆ ಯೂನಿಫಾರ್ಮ್ ಎಲ್ಲ ಅರ್ಧ ಹಾಕಿದ್ದಾರೆ ಅಂತ ನನ್ ಮಗ ಕಂಪ್ಲೇಂಟ್ ಮಾಡಿದ್ದಾನೆ, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಭಾಗ್ಯ ಹೇಳ್ತಾರೆ. ಆ ಕಡೆ ಆದಿ ಅವ್ರಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇದೇನಿದು ಭಾಗ್ಯ ಅವ್ರಿಗೆ ನಿಮ್ ತಂಗಿ ಬರ್ತಡೆ ಸೆಲೆಬ್ರೇಷನ್ ಇದೆ ಬನ್ನಿ ಅಂತ ಹೇಳಿದ್ರೆ ನಾನ್ ಬರಲ್ಲ, ಹಾಗೆ ನಮ್ಮ ಮನೆಯವರು ಬರಲ್ಲ ಅಂತ ಹೇಳ್ಬಿಟ್ರಲ್ಲ, ಯಾಕೆ ಈ ತರ ಭಾಗ್ಯ ಅವ್ರು ಮಾತಾಡಿದ್ರು? ಅವ್ರು ಅವ್ರ ತಂಗಿ ಬರ್ತಡೆ ಮಿಸ್ ಮಾಡ್ಕೊಳಕ್ ಚಾನ್ಸೇ ಇಲ್ವಲ್ಲ, ಏನೋ ಪ್ರಾಬ್ಲಮ್ ಆಗಿರ್ಬೇಕು, ಅದಕ್ಕೋಸ್ಕರ ಅವ್ರು ಹಾಗೆ ಹೇಳಿರ್ಬೇಕು ಅಂತ ಇಲ್ಲಿ ಆದಿ ಮನ್ಸಲ್ಲೇ ಅನ್ಕೋತಿರ್ತಾರೆ. ಸುಮ್ನೆ ನಾನೇ ಇಲ್ಲಿ ಮಾತಾಡ್ಕೊಳ್ಳೋದ್ ಬೇಡ, ಅಲ್ಲೇ ಹೋಗ್ತೀನಿ, ಭಾಗ್ಯ ಮನೆಗೆ ಹೋಗಿ ಭಾಗ್ಯ ಜೊತೆನೆ ಡೈರೆಕ್ಟ್ ಆಗಿ ಮಾತಾಡ್ತೀನಿ, ಹಾಗೆ ಮನೆಯವ್ರನ್ನೆಲ್ಲ ಬರ್ತಡೆಗೆ ಇನ್ವೈಟ್ ಮಾಡ್ದಾಗುತ್ತೆ ಅಂತ ಹೇಳಿ ಇಲ್ಲಿ ಆದಿ ಭಾಗ್ಯನ್ ಮನೆಗೆ ಹೋಗ್ತಾರೆ. ಆ ಕಡೆ ಕುಸುಮ ಹಾಗೂ ತನ್ವಿ ಮಾತಾಡ್ತಿರ್ತಾರೆ. ಇಲ್ಲಿ ಕುಸುಮ ಮಾತ್ರ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅಲ್ಲ ಅಜ್ಜಿ, ಯಾಕಿಷ್ಟು ಬೇಜಾರಲ್ಲಿದ್ದೀರಾ ಅಂತ ತನ್ವಿ ಕೇಳ್ತಿದ್ರೆ, ಹಾಗಲ್ಲ ತನ್ವಿ, ಗುಂಡಣ್ಣ ಇದುವರೆಗೂ ಅಷ್ಟು ಬೇಜಾರಲ್ಲಿ ಸಪ್ಪಗಿದ್ದಿದ್ದು ನಾನ್ ನೋಡೇ ಇರ್ಲಿಲ್ಲ, ಅವ್ನ್ ಬೇರೆ ಸ್ಕೂಲ್ಗೆ ಹೋಗಲ್ಲ ಹಾಗೆ ಹೀಗೆ ಅಂತ ಹೇಳ್ತಿದ್ದಾನೆ, ಅದಕ್ಕೆ ಸ್ವಲ್ಪ ಬೇಜಾರಾಯ್ತು, ಭಯ ಆಯ್ತು ಅಷ್ಟೇ ಅಂತ ಕುಸುಮ ಹೇಳ್ತಾರೆ. ಅಶೋ ಅಜ್ಜಿ, ಇದಕ್ಕೆಲ್ಲ ತಲೆ ಕೆಡ್ಸ್ಕೊತಿರಲ್ಲ, ಅಮ್ಮ ಹೋಗಿದ್ದಾರಲ್ವಾ, ಅಮ್ಮಂಗೆ ಎಲ್ಲಾ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಗೊತ್ತೇ ಇರುತ್ತೆ, ಅಮ್ಮ ಸಾಲ್ವ್ ಮಾಡ್ತಾರೆ ಬಿಡಿ ಅಂತ ಇಲ್ಲಿ ತನ್ವಿ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಬರ್ತಾರೆ. ಎಕ್ಸ್ಕ್ಯೂಸ್ ಮೀ, ನಾನು ಒಳಗಡೆ ಬರ್ಬೋದಾ ಅಂತ ಆದಿ ಹೇಳ್ತಾರೆ. ಆದಿ ಅವರೇ ಬನ್ನಿ ಬನ್ನಿ ಅಂತ ಹೇಳಿ ಕುಸುಮ ಖುಷಿಯಿಂದ ಮಾತಾಡಿಸ್ತಿರ್ತಾರೆ. ಅದು ನಾನು ಭಾಗ್ಯನ್ ಜೊತೆ ಮಾತಾಡಕ್ ಬಂದೆ ಅಂತ ಆದಿ ಹೇಳ್ತಿದ್ರೆ, ಭಾಗ್ಯ ಇಲ್ಲ ಹೊರ್ಗಡೆ ಹೋಗಿದ್ದಾಳೆ ಅಂತ ಕುಸುಮ ಹೇಳ್ತಾರೆ. ಹೌದಾ ಸರಿ, ನಾನು ಸಂಜೆ ಪೂಜನ್ ಬರ್ತಡೆ ಸಿಂಪಲ್ ಆಗಿ ಮನೇಲೆ ಸೆಲೆಬ್ರೇಟ್ ಮಾಡ್ಬೇಕು ಅನ್ಕೊಂಡಿದೀನಿ, ನೀವು ಮತ್ತೆ ಭಾಗ್ಯ ಮನೆಯವರು ಹಾಗೆ ಮಕ್ಳು ಎಲ್ಲಾನು ಕರ್ಕೊಂಡ್ ಬಂದ್ಬಿಡಿ ಅಂತ ಆದಿ ಕುಸುಮಂಗ್ ಹೇಳ್ತಾರೆ. ಅದು ಆದಿ ಅವರೇ ಭಾಗ್ಯ ಬರಲ್ಲ ಅಂತ ಹೇಳಿದ್ಲಲ್ಲ ಅಂತ ಕುಸುಮ ಹೇಳ್ತಿರ್ತಾರೆ. ಅವರು ನಾನು ತಂಗಿ ಬರ್ತಡೆ ಬಾ ಅಂತ ಹೇಳಿದ್ರೆ ಅವ್ರು ಯಾಕೆ ಬರಲ್ಲ ಅಂತ ಹೇಳಿದ್ರು, ನಾನು ಅದಕ್ಕೋಸ್ಕರನೇ ಇಲ್ಲೇ ಡೈರೆಕ್ಟ್ ಆಗಿ ಮಾತಾಡೋಣ ಅಂತ ಬಂದೆ ಅಂತ ಆದಿ ಹೇಳ್ತಾರೆ. ಅದು ಅದು ಅಂತ ಕುಸುಮ ಹೇಳ್ತಿರ್ತಾರೆ. ನಾನು ಬೇರೆಯವನ, ನಿಮ್ಮನೆಯವನೇ ಅಲ್ವಾ, ನನ್ನ ಹತ್ರ ವಿಷಯ ಬಿಡಿ, ಏನೇ ಇದ್ರು ನನ್ನ ಹತ್ರ ಓಪನ್ ಆಗಿ ಹೇಳ್ಕೊಳ್ಳಿ ಅಂತ ಆದಿ ಹೇಳ್ತಾರೆ. ಆಗ ಇಲ್ಲಿ ಕುಸುಮ ಅವರು ಈ ತರ ಗುಂಡಣ್ಣಂತೂ ಸ್ಕೂಲ್ದು ಏನೋ ಪ್ರಾಬ್ಲಮ್ ಆಗಿರೋ ವಿಷಯ, ಹಾಗೆ ಪದೇ ಪದೇ ಪೂಜನ್ ಮನೆಗೆ ಹೋಗ್ತಿದ್ರೆ ನೋಡ್ದವ್ರು ಪದೇ ಪದೇ ಮನೆಗ್ ಬರ್ತಾ ಇರ್ತಾರೆ ಅಂತ ಭಾಗ್ಯ ಹೇಳಿರೋ ಮಾತನ್ನ ಎಲ್ಲ ಕುಸುಮ ಹೇಳ್ತಾರೆ. ಅಯ್ಯೋ ಕುಸುಮ ಅವ್ರೆ, ಇಷ್ಟೇನಾ, ನಾನೆಲ್ಲೋ ಏನೋ ಅನ್ಕೋಬಿಟ್ಟೆ, ಒಂದ್ ಮಾತು ನಂಗ್ ಹೇಳಿದ್ರೆ ನಾನು ತನ್ಮಯ್ ಸ್ಕೂಲ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಲ್ಲ, ಯಾಕೆ ನೀವ್ ಯಾರು ನನ್ನ ಹತ್ರ ಹೇಳ್ಕೊಂಡೇ ಇಲ್ಲ, ಯಾವತ್ತು ಮುಜುಗರ ಪಟ್ಕೋಬೇಡಿ, ನಾನು ಈ ಮನೆ ಮಗನೇ ಅಂತ ಇಲ್ಲಿ ಆದಿ ಹೇಳ್ತಾರೆ. ಆದಿ ಮಾತ್ ಕೇಳಿ ಕುಸುಮಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ನೋಡಿ ಅದೇನು ಗುಂಡಣ್ಣ ಪ್ರಾಬ್ಲಮ್ ಇದೆ, ನಾನು ಈಗ್ಲೇ ಹೋಗಿ ಸಾಲ್ವ್ ಮಾಡ್ತೀನಿ, ನೀವ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ. ಹಾಗೆ ಸಂಜೆ ಪೂಜಂದು ಬರ್ತ್ಡೇ ಸೆಲೆಬ್ರೇಷನ್ ಇದೆ, ಮರಿದೆ ಮಿಸ್ ಮಾಡ್ದೆ ಮನೆಯವರೆಲ್ಲ ಬಂದ್ಬಿಡಿ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಸ್ಕೂಲ್ ಅಡ್ರೆಸ್ ನ ತಗೊಂಡು ಆದಿ ಸೀದಾ ಸ್ಕೂಲ್ಗೆ ಹೊರಟೋಗ್ತಾರೆ. ಆ ಕಡೆ ಯತಿ ಹಾಗೂ ಬಿಸ್ನೆಸ್ ಮ್ಯಾನ್ ಅವರು ಬರ್ತಾರೆ. ಅವ್ರು ಬರ್ತಿದ್ದಂಗೆ ಏನ್ರಿ ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ, ಯಾರ್ರೀ ಅದು ಹೆಂಗ್ಸು ಜೋರಾಗಿ ನನ್ ಮುಂದೆನೆ ವಾಯ್ಸ್ ರೈಸ್ ಮಾತಾಡ್ತಿದ್ರು ಅಂತ ಇಲ್ಲಿ ಆ ಬಿಸ್ನೆಸ್ ಮ್ಯಾನ್ ಹೇಳ್ತಿದೆ, ಸರ್ ನಮಸ್ತೆ ಸರ್, ನನ್ನ ಹೆಸರು ಭಾಗ್ಯ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಭಾಗ್ಯನ? ನೀನ್ ಯಾವ ಭಾಗ್ಯ ಆದ್ರೆ ನನ್ಗೇನಮ್ಮ, ಯಾರಮ್ಮ ನೀನು ಅಂತ ಇಲ್ಲಿ ಆ ಬಿಸ್ನೆಸ್ ಮ್ಯಾನ್ ಹೇಳ್ತಿರ್ತಾರೆ. ಆಗ ಪ್ರಿನ್ಸಿಪಲ್ ಹೇಳ್ತಾರೆ, ಅದೇ ಸರ್ ನೀವು ಫೋನ್ ಮಾಡಿದ್ನಲ್ಲ, ಒಬ್ರು ಪೇರೆಂಟ್ಸ್ ಬಂದು ನಿಮ್ ಮಗನ್ ವಿರುದ್ಧ ಕಂಪ್ಲೇಂಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರ ಪೇರೆಂಟೇ ಇವ್ರು ಅಂತ ಇಲ್ಲಿ ಪ್ರಿನ್ಸಿಪಲ್ ಹೇಳ್ತಾರೆ. ಓ ಇವ್ರಾ, ಏನ್ ನಿಮ್ದು, ಯಾಕೆ ನಂಗೆ ಫೋನ್ ಮಾಡಿ ಬರೋದಕ್ಕೆ ಹೇಳಿದ್ರಿ ಅಂತ ಇಲ್ಲಿ ಆ ಬಿಸ್ನೆಸ್ ಮ್ಯಾನ್ ಹೇಳ್ತಾರೆ. ಸರ್ ಒಂದ್ ನಿಮಿಷ ಸರ್, ನಾನ್ ಹೇಳೋ ಮಾತ್ನ ಕೇಳಿ. ನಿಮ್ ಮಗ ಇದಾನಲ್ಲ, ಅವನು ನನ್ ಮಗಂಗೆ ತುಂಬಾ ಹೊಡೆದಿದ್ದಾನಂತೆ, ಹಾಗೆ ಏನೇನೋ ಬೈತಾನಂತೆ, ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಅರ್ಧಾಕಿದಾನಂತೆ, ಚಿಕ್ಕ ಮಕ್ಳು ಈ ತರ ಮಾಡೋದು ಸರಿ ಅಂತ ನೀವೇ ಹೇಳಿ ಸರ್ ಅಂತ ಭಾಗ್ಯ ಹೇಳ್ತಾರೆ. ನೋಡಿ, ನಿಮ್ ಮಾತಿಗೆಲ್ಲ ಕೇಳಿಸ್ಕೊಳ್ಳೋಷ್ಟು ನಂಗೆ ಟೈಮ್ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಇಲ್ಲಿಗೆ ಬಂದಿರೋದೇ ಹೆಚ್ಚು. ಯಾಕ್ರಿ ಪ್ರಿನ್ಸಿಪಲ್, ನಿಮ್ಗೆ ಗೊತ್ತಿಲ್ವಾ ನನ್ ಬಗ್ಗೆ ಏನು ಅಂತ? ಇವ್ರಿಗೆ ಒಂದ್ ಮಾತು ನನ್ ಬಗ್ಗೆ ಹೇಳ್ಬೇಕಾಗಿತ್ತಲ್ವಾ ನೀವು ಅಂತ ಇಲ್ಲಿ ಆ ಬಿಸ್ನೆಸ್ ಮ್ಯಾನ್ ಪ್ರಿನ್ಸಿಪಲ್ ಹೇಳ್ತಾರೆ. ಸರ್ ನಾನ್ ನಿಮ್ ಬಗ್ಗೆ ಹೇಳ್ದೆ, ಮೇಡಮ್ ಸ್ವಲ್ಪ ಬರೋದಕ್ಕೆ ಹೇಳಿದ್ರು ಅಂತ ಇಲ್ಲಿ ಪ್ರಿನ್ಸಿಪಲ್ ಹೇಳ್ತಾರೆ. ಸರ್ ನೀವು ಎಂತ ದೊಡ್ಡ ವ್ಯಕ್ತಿನೇ ಆಗಿರ್ಬೋದು ಅಥವಾ ನೀವ್ ಯಾವ್ದೇ ಪೊಸಿಷನ್ ಇರ್ಬೋದು, ಅದೆಲ್ಲ ನನಗೆ ಬೇಕಾಗಿಲ್ಲ ಸರ್, ನಂಗೆ ನ್ಯಾಯ ಸಿಗ್ಬೇಕಷ್ಟೇ. ನಿಮ್ ಮಗ ನನ್ ಮಗಂಗ್ ಹೊಡೆದಿದ್ದಾನೆ, ಹಾಗೆ ಅವನು ಸ್ಕೂಲ್ಗೂ ಹೋಗಲ್ಲ ಅಂತ ಹೇಳಿ ಹಠ ಮಾಡ್ತಿದ್ದ. ನಾನ್ ಹೇಗೋ ಹೇಗೋ ಮಾಡಿ ಒಪ್ಸಿ ಕರ್ಕೊಂಡ್ ಬಂದಿದ್ದೀನಿ ಇಷ್ಟೇ ಸರ್. ಮಕ್ಳು ಮನ್ಸ್ ಕೆಟ್ಟ ಭಾವನೆ ಬರೋದು ತಪ್ಪು, ಹೊಡಿಯಷ್ಟು ಯಾರು ಹೋಗ್ಬಾರ್ದು. ಹಾಗೆ ನಿಮ್ ಮಗ ನನ್ ಮಗಂಗೆ ಹೊಡೆದಿದ್ದಾನೆ, ಅದಕ್ಕೋಸ್ಕರ ನಿಮ್ ಮಗ ನನ್ ಮಗನ ಹತ್ರ ಕ್ಷಮೆ ಕೇಳ್ಬೇಕು ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ವಾಟ್, ಕ್ಷಮೆ ಕೇಳ್ಬೇಕಾ? ಅದು ನನ್ ಯತಿನ ಚಾನ್ಸೇ ಇಲ್ಲ. ಯಾಕ್ರಿ ನನ್ ಮಗ ಕ್ಷಮೆ ಕೇಳ್ಬೇಕು? ಮಕ್ಳ ಮೇಲೆ ಏನೋ ಆಟ ಆಡ್ಕೊಂಡು ಒಂದೇಟ್ ಹೊಡೆದಿರ್ತಾರೆ ಅಷ್ಟೇ ಅಂತ ಇಲ್ಲಿ ಆ ಬಿಸ್ನೆಸ್ ಮ್ಯಾನ್ ಹೇಳ್ತಾರೆ. ಏನೋ ಆಟ ಆಡ್ಕೊಂಡು ಯಾರು ಹೊಡಿತಾರ? ನಾನು ಇದನ್ನ ಒಪ್ಪಲ್ಲ, ನಂಗೆ ಅನ್ಯಾಯ ಆಗಿದೆ, ನನ್ ನ್ಯಾಯ ಸಿಗೋವರ್ಗು ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ಭಾಗ್ಯ ಹೇಳ್ಬಿಡ್ತಾರೆ. ಇಲ್ಲಿ ಪ್ರಿನ್ಸಿಪಲ್ ಮತ್ತೆ ಟೀಚರ್, ಮೇಡಮ್ ಸುಮ್ನೆ ಯಾಕೆ ಮೇಡಮ್ ಅವ್ರನ್ನ ಎದುರಾಕೋತೀರಾ, ಬೇಡ ಮೇಡಮ್ ಅವ್ರ ಬಗ್ಗೆ ಹೋಗ್ಬೇಡಿ, ಅವ್ರ ಮೊದ್ಲೇ ಪವರ್ಫುಲ್ ವ್ಯಕ್ತಿ ಅಂತ ಹೇಳಿದೀನಿ, ಆಮೇಲೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಫ್ಯೂಚರ್ ಅಲ್ಲಿ ಅಂತ ಇಲ್ಲಿ ಅವ್ರ ಕ್ಲಾಸ್ ಟೀಚರ್ ಹಾಗೂ ಪ್ರಿನ್ಸಿಪಲ್ ಹೇಳ್ತಿರ್ತಾರೆ. ಇಲ್ಲ, ನಂಗ್ ನ್ಯಾಯ ಸಿಗೋರ್ಗು ನಾನು ಇಲ್ಲಿಂದ ಒಂದ್ ಹೆಜ್ಜೆನೂ ಮುಂದೆ ಹಾಕಲ್ಲ ಅಂತ ಭಾಗ್ಯ ಹೇಳ್ತಾರೆ. What is this nonsense? ನಂಗೆ ಏನು ನಿಮ್ ತರ ಟೈಮ್ ಪಾಸ್ ಮಾಡೋದಕ್ಕೆ ಟೈಮ್ ಇದೆ ಅಂತ ಅನ್ಕೊಂಡಿದ್ದೀರಾ? ನಾನು ಎಂತ ಬಿಸ್ನೆಸ್ ಮ್ಯಾನ್ ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಯಾಕೆ ನೀವು ಹೆಂಗ್ಸಾಗಿ ನೀವು ಬಂದಿದ್ದೀರಾ? ನಿಮ್ ಮನೇಲಿ ಯಾರು ಗಂಟಿಕ್ಕೂ ಯಾರು ಇಲ್ವೇ ಇಲ್ವಾ, ಗಂಡಸ್ರೇ ಇಲ್ವಾ ನಿಮ್ ಮನೇಲಿ ಅಂತ ಇಲ್ಲಿ ಆ ಬಿಸ್ನೆಸ್ ಮ್ಯಾನ್ ಹೇಳೇ ಬಿಡ್ತಾರೆ. ಆಗ ಬಾಕಿಂಗ್ ಅಂತೂ ತುಂಬಾ ಬೇಜಾರಾಗ್ಬಿಡುತ್ತೆ, ಹಾಗೆ ಕೋಪ ಬರ್ತಿರುತ್ತೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಅವರ ಎಂಟ್ರಿ ಆಗುತ್ತೆ. ನಾನಿದ್ದೀನಿ ಅಂತ ಹೇಳಿ ಇಲ್ಲಿ ಆದಿ ಎಂಟ್ರಿ ಕೊಡ್ತಾರೆ. ಆದಿ ನೋಡಿ ಬಾಗಿಂಗ್ ಅಂತೂ ತುಂಬಾ ಶಾಕ್ ಆಗುತ್ತೆ. ಹಾಗೆ ಬಿಸ್ನೆಸ್ ಮ್ಯಾನ್ ಅವ್ರನ್ನ ತುಂಬಾ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಹೇಳಿ ಏನ್ ಪ್ರಾಬ್ಲಮ್? ಅವ್ರ ಮನೆಗೆ ಗಂಟಿಕ್ಕಿಲ್ಲ ಅಂತ ಯಾರು ಹೇಳಿದ್ದು? ನಾನು ಆದೀಶ್ವರ್ ಕಾಮತ್. ಹೇಳಿ ಏನ್ ಪ್ರಾಬ್ಲಮ್ ನಿಮ್ದು ಅಂತ ಇಲ್ಲಿ ಆದಿ ಕೇಳ್ತಿದ್ರೆ ಆ ಬಿಸ್ನೆಸ್ ಮ್ಯಾನ್ ಗಂತೂ ಭಯ ಶುರು ಆಗುತ್ತೆ. ಅಶೋಕ್ ಸರ್ ನೀವಾ? ಹಾಯ್ ಸರ್ ಅಂತ ಹೇಳಿ ಇಲ್ಲಿ ತುಂಬಾ ಖುಷಿಯಿಂದ ಆ ಬಿಸ್ನೆಸ್ ಮ್ಯಾನ್ ಮಾತಾಡ್ತಿದ್ರೆ ಇಲ್ಲಿ ಭಾಗ್ಯ ಮತ್ತೆ ಸ್ಕೂಲ್ ಅವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಹೇಗಿದ್ದೀರಾ ಸರ್, ನಿಮ್ಮನ್ನ ನೋಡಿ ತುಂಬಾ ವರ್ಷಗಳೇ ಆಯ್ತು ಅಂತ ಇಲ್ಲಿ ಆ ಬಿಸ್ನೆಸ್ ಮ್ಯಾನ್ ಹೇಳ್ತಾರೆ. ಅದೆಲ್ಲ ಇರ್ಲಿ, ಏನೋ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ರು ಮನೇಲಿ. ಹಾಗೆ ನಮ್ ತನ್ಮಯ ಇದಾನಲ್ಲ, ಇವ್ನ್ಗೆ ಯಾರೋ ಹೊಡೆದ್ರಂತೆ, ಏನ್ ವಿಷಯ ಅಂತ ಇಲ್ಲಿ ಆದಿ ಕೇಳ್ತಿದೆ. ಸರ್ ಇಷ್ಟಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀರಾ, ನೀವು ಯಾಕ್ ಬರಕ್ ಹೋದ್ರಿ? ಅಲ್ಲ ಮೇಡಮ್, ಆದೀಶ್ವರ್ ಕಾಮತ್ ಮನೆಯವರು ಅಂತ ಒಂದ್ ಮಾತ್ ಹೇಳಿದ್ರೆ ಇಷ್ಟೊಂತೆಲ್ಲ ಇರ್ತಾನೆ ಇರ್ಲಿಲ್ಲ ಅಲ್ವಲ್ಲ ಮೇಡಮ್ ಅಂತ ಇಲ್ಲಿ ಬಾಕಿಂಗೆ ಆ ಬಿಸ್ನೆಸ್ ಮ್ಯಾನ್ ಹೇಳ್ತಾರೆ. ಸರ್ ಏನೋ ಮಕ್ಳು ಆಟ ಆಡ್ಕೋಬೇಕಾದಾಗ ಒಂದ್ ಸ್ವಲ್ಪ ನೋವಾಗಿದೆ ಅಷ್ಟೇ, ಏನೋ ತಲೆ ಕೆಡ್ಸ್ಕೋಬೇಡಿ ಸರ್, ಮೇಡಮ್ ಸಾರಿ ಕೇಳಕ್ ಹೇಳಿದ್ರು, ನಾನು ನನ್ ಮಗನ ಹತ್ರ ಸಾರಿ ಕೇಳಿಸ್ತೀನಿ ಅಂತ ಇಲ್ಲಿ ಆ ಬಿಸ್ನೆಸ್ ಮ್ಯಾನ್ ಭಯದಿಂದ ಹೇಳ್ತಿರ್ತಾರೆ. ಆಗ ಯತಿ ಸಾರಿ ಕೇಳೋ ನಿನ್ ಫ್ರೆಂಡ್ಗೆ ಅಂತ ಬಿಸ್ನೆಸ್ ಮ್ಯಾನ್ ಅವ್ರ ಮಗಂಗೆ ಹೇಳ್ತಾ ಇದ್ರೆ, ಅಪ್ಪ ಅಂತ ಇಲ್ಲಿ ಯತಿ ಹೇಳ್ತಾರೆ. ಕೇಳು ಅಂತ ಹೇಳ್ದೆ ಅಲ್ವಾ ಅಂತ ಕೋಪ ಮಾಡ್ಕೊಂಡು ಹೇಳ್ತಾರೆ. ಸಾರಿ ತನ್ಮಯ್ ಅಂತ ಇಲ್ಲಿ ಯತಿ ಹೇಳ್ತಾರೆ. It's okay ಯತಿ ಅಂತ ಇಲ್ಲಿ ತನ್ಮಯ್ ಹೇಳ್ತಾರೆ. ಸೊ ಈಗ ನೀವಿಬ್ರು ಫ್ರೆಂಡ್ಸ್ ಆದ್ರಲ್ವಾ, ಈಗ ಕ್ಲಾಸ್ ರೂಮ್ ಹೋಗಿ, ಟೈಮ್ ಆಯ್ತು ಅಂತ ಇಲ್ಲಿ ಕ್ಲಾಸ್ ಟೀಚರ್ ಹೇಳ್ತಾರೆ. ಆಗ ಯತಿ ಹಾಗೂ ತನ್ಮಯ್ ಕ್ಲಾಸ್ಗೆ ಹೋಗ್ತಾರೆ. ಸಾರಿ ಸರ್, ನಮ್ ಕಡೆಯಿಂದ ತಪ್ಪಾಗೋಗಿದೆ. ನೀವೆಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್, ನನ್ಗೆ ನಿಜವಾಗ್ಲೂ ತನ್ಮಯ್ ನಿಮ್ಮನೆ ಹುಡ್ಗ ಅಂತ ಗೊತ್ತಿರ್ಲಿಲ್ಲ ಅಂತ ಇಲ್ಲಿ ಬಿಸ್ನೆಸ್ ಮ್ಯಾನ್ ಹೇಳ್ತಿದ್ರೆ, ಅವತ್ತು ಮಕ್ಳು ಮನ್ಸಲ್ಲಿ ನಾವು ರಿಚ್ ಅಥವಾ ಪುವರ್ ಅಂತ ಯಾವತ್ತೂ ಅನ್ಕೋಬಾರ್ದು, ಆ ತರ ನಾವು ಬೆಳೆಸಲಬಾರ್ದು ಅಂತ ಇಲ್ಲಿ ಆದಿ ಹೇಳ್ತಿರ್ತಾರೆ. I am extremely sorry sir, Tanmay ನಿಮ್ ಮಗ ಅಂತ ನಂಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿ, ಮೇಡಮ್ ಇನ್ನೊಂದ್ಸತಿ ನನ್ ಮಗ ಯಾವ್ದೇ ಕಾರಣಕ್ಕೂ ನಿಮ್ ಮಗಂಗೆ ತೊಂದ್ರೆ ಇಲ್ಲ ಅಂತ ಇಲ್ಲಿ ಬಿಸ್ನೆಸ್ ಮ್ಯಾನ್ ಹೇಳ್ತಾರೆ. ಆಗ ಆ ಬಿಸ್ನೆಸ್ ಮ್ಯಾನ್ ಮಾತ್ ಕೇಳಿ ಭಾಗ್ಯ ಹಾಗೂ ಆದಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.